ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಕೃಪೆಯಿಂದ ನೆಲೆ ನಿಂತೆವು ಯೇಸು, ಕೃಪೆಯಿಂದ ನೆಲೆ ನಿಂತೆವು, ಕೃಪೆಯಿಂದ ನೆಲೆ ನಿಂತೆವು ಯೇಸು, ಕೃಪೆಯಿಂದ ನೆಲೆ ನಿಂತೆವು. ಎಲ್ಲ ನಿನ್ನ ಕೃಪೆಯೂ ನಮಗೆ, ಎಲ್ಲ ನಿನ್ನ ಕೃಪೆಯು, ಎಲ್ಲ ಯೇಸು ಕೃಪೆಯೂ ನಮಗೆ, ಎಲ್ಲ ಯೇಸು ಕೃಪೆಯು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ದೇವರ ಅಪಾರವಾದ ಕೃಪೆಯ ನಿಮಿತ್ತ ಪ್ರೇಷಿತರ ಕಾರ್ಯಕಲಾಪಗಳು, ರೋಮನರಿಗೆ ಬರೆದ ಪತ್ರ, ಇದೆರಡು ಅಧ್ಯಾಯವನ್ನ ಪ್ರಾರಂಭದಿಂದ ಕೊನೆಯವರೆಗೂ ನಾವು ಪ್ರತಿದಿನ ಧ್ಯಾನ ಮಾಡಿಕೊಂಡು ಬರಲು ನಮಗೆ ಸಹಾಯ ಮಾಡಿ ಈ ಶುಶ್ರೂಷೆಯನ್ನು ಅಭಿಷೇಕದಲ್ಲಿ ಮುನ್ನಡೆಸುತ್ತಿರುವ ಪ್ರಭು ಯೇಸುವಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸೋಣ. ಅನೇಕರು ಅಕ್ಕ ಈ ಬೈಬಲ್ ಸ್ಟಡಿಯನ್ನು ಕಂಟಿನ್ಯೂ ಮಾಡಿ ಎಂದು ಕೇಳಿಕೊಂಡ ಕಾರಣ ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ದಿನ ಮೊದಲ್ಗೊಂಡು ಕೊರಿಂಥಿಯರಿಗೆ ಬರೆದ ಪತ್ರದಿಂದ ನಾವು ಪ್ರಾರಂಭ ಮಾಡೋಣ. ಸಂತ ಪೌಲರು ಅನೇಕ ಕಡೆ ಸುವಾರ್ತೆಯನ್ನು ಸಾರಿ ಅಲ್ಲಲ್ಲೇ ಒಂದೊಂದು ಸಭೆಯನ್ನ ದೇವರು ಮಕ್ಕಳು ಒಟ್ಟಾಗಿ ಸೇರುವಂತೆ ಧರ್ಮಸಭೆಯನ್ನ ಅಲ್ಲಲ್ಲೇ ಪ್ರಾರಂಭ ಮಾಡಿ ಹೋದರು. ಆಯಾ ಊರಿನಲ್ಲಿ ಸ್ಥಾಪನೆ ಮಾಡಲ್ಪಟ್ಟ ಸಭೆಯ ಮಕ್ಕಳಿಗೆ ಹತ್ತಿರದಲ್ಲಿದ್ದರೂ ದೂರದಲ್ಲಿದ್ದರೂ ಅವರು ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ ರೀತಿ ಜೀವಿಸಬೇಕು, ಅವರ ತಪ್ಪುಗಳನ್ನು ತಿದ್ದಿ ಅವರಿಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ಆಯಾ ಸಭೆಗಳ ಕುಂದುಕೊರತೆಗಳು, ಆಯಾ ಸಭೆಗಳಲ್ಲಿದ್ದ ಬಲಹೀನತೆಗಳನ್ನು ಕಂಡು ಅದನ್ನು ಸರಿಪಡಿಸಲು ಪತ್ರಗಳನ್ನು ಬರೆದಿರುವುದನ್ನು ನಾವು ನೋಡುತ್ತೇವೆ. ಇದು ಆ ಸಭೆಗಳಿಗೆ ಮಾತ್ರವಲ್ಲ, ಕ್ರೈಸ್ತ ವಿಶ್ವಾಸಿಯಾದ ನಮ್ಮೊಬ್ಬೊಬ್ಬರ ಜೀವಿತದ ವಿಶ್ವಾಸದ ಹೋರಾಟದಲ್ಲಿ ಆಧ್ಯಾತ್ಮಿಕ ಜೀವಿತದ ಬೆಳವಣಿಗೆ ಉತ್ತಮವಾದಂಥ ದೇವರ ವಾಕ್ಯಗಳಾಗಿದೆ. ಆದ ಕಾರಣ ಈ ದಿನ ಮೊದಲ್ಗೊಂಡು ನಾವು ಕೊರಿಂತಿಯ ಸಭೆಗೆ ಬರೆದ ಪತ್ರದ ಒಂದು ಅಧ್ಯಾಯವನ್ನ ಪ್ರಾರಂಭಿಸೋಣ. Praise the Lord, hallelujah. 1 ಕೊರಿಂಥ 1ನೇ ಅಧ್ಯಾಯ ವಚನ 1ರಿಂದ, ಕ್ರಿಸ್ತ ಯೇಸುವಿನಲ್ಲಿ ಪುನೀತರಾಗಿ ದೇವ ಜನರಾಗಲು ಕರೆ ಹೊಂದಿರುವ ಕೊರಿಂಥ ಶ್ರೀ ಸಭೆಯವರಿಗೂ, ಪ್ರಭು ಯೇಸು ಕ್ರಿಸ್ತರನ್ನು ಎಲ್ಲೆಡೆಯೂ ನಾಮಸ್ಮರಣೆ ಮಾಡುವ ದೇವ ಜನರಿಗೂ, ಸರ್ವ ಜನರಿಗೂ. ಹೇಗೆ ಆ ಸಭೆಯ ಮಕ್ಕಳನ್ನ ಸಂತ ಪೌಲ ಇಂಟ್ರೊಡ್ಯೂಸ್ ಮಾಡ್ತಾರೆ. ಕ್ರಿಸ್ತ ಯೇಸುವಿನಲ್ಲಿ ಸಂತರಾಗಲು, ಪರಿಶುದ್ಧ ಜನಾಂಗವಾಗಿ ಬಾಳಲು, ದೇವ ಜನರಾಗಲು ಕರೆ ಹೊಂದಿದ ಸಭೆ ಎಂಬುದಾಗಿ. ಇವತ್ತು ನಮ್ಮೆಲ್ಲರನ್ನು ದೇವರು ಹೆಸರಿಡಿದು ಕರೆದಿರುವುದು ಯೇಸು ಕ್ರಿಸ್ತರಿಗೆ ಶರಣರಾಗಿ ಅವರ ರಕ್ತದಿಂದ ಶುದ್ಧೀಕರಿಸಲ್ಪಟ್ಟು, ಪವಿತ್ರಾತ್ಮರಿಂದ ಪವಿತ್ರೀಕರಿಸಲ್ಪಟ್ಟು ದೇವ ಜನರಾಗಿ, ಸಂತರುಗಳಾಗಿ ಪರಿಶುದ್ಧ ಜೀವನಕ್ಕೆ ನಮ್ಮನ್ನ ಕರೆದಿದ್ದಾರೆ.
ದೇವರ ಚಿತ್ತಾನುಸಾರ ಕ್ರಿಸ್ತ ಯೇಸುವಿನ ಪ್ರೇಷಿತನಾಗಲು ಕರೆ ಹೊಂದಿದ ಪೌಲನಾದ ನಾನು ಸೊಸ್ತೇನನೊಂದಿಗೆ ಸೇರಿ ಬರೆಯುವ ಪತ್ರ. ಯೇಸು ಕ್ರಿಸ್ತರು ನಮಗೂ ಸಮಸ್ತ ದೇವಜನರಿಗೂ ಪ್ರಭುವಾಗಿದ್ದಾರೆ. ಪ್ರಭು ಯೇಸು ಯಾರೊಬ್ಬರ ಸೊತ್ತಲ್ಲ, ಪ್ರಭು ಯೇಸು ಇಡೀ ಲೋಕಕ್ಕಾಗಿ ನಮಗೂ ಸಮಸ್ತ ದೇವಜನರಿಗೂ ಪ್ರಭುವಾಗಿದ್ದಾರೆ. ನಮ್ಮ ತಂದೆಯಾದ ದೇವರಿಂದಲೂ ಪ್ರಭುವಾದ ಯೇಸು ಕ್ರಿಸ್ತರಿಂದಲೂ ನಿಮಗೆ ಅನುಗ್ರಹ, ಶಾಂತಿ, ಸಮಾಧಾನ ಲಭಿಸಲಿ. ಆ ಸಭೆಗೆ ಮೊದಲು ದೇವರು ಮತ್ತು ಯೇಸು ಕ್ರಿಸ್ತರ ಕೃಪೆ, ದೈವಾನುಗ್ರಹ, ದೈವಿಕ ಶಾಂತಿ, ಸಮಾಧಾನ ಆ ಸಭೆಯಲ್ಲಿ, ಆ ಕುಟುಂಬಗಳಲ್ಲಿ ಆಳ್ವಿಕೆ ಮಾಡುವಂತೆ ಆಶೀರ್ವಚನವನ್ನು ನುಡಿಯುತ್ತಾ ಆ ಸಭೆಯ ಕುರಿತು ಮಾತನಾಡಲು ಪ್ರಾರಂಭ ಮಾಡುತ್ತಾರೆ. ಇಲ್ಲಿ ನಾವು ಮುಖ್ಯವಾದ ವಾಕ್ಯಗಳಲ್ಲಿ ನಾವು ಹೋಗುವ. ಓಕೆ, 4ನೇ ವಾಕ್ಯ. ಇದರ ಟೈಟಲ್ ನೋಡುವುದಾದರೆ ಕ್ರಿಸ್ತರಲ್ಲಿ ಕೃಪಾಶೀರ್ವಾದ, ಕೃಪೆಯಲ್ಲಿ ಶ್ರೀಮಂತನಾದ ದೇವರು. ಯೇಸು ಕ್ರಿಸ್ತರ ಮೂಲಕ ದೇವರು ನಮಗೆ ಹೇರಳವಾದ ಕೃಪಾಶೀರ್ವಾದಗಳನ್ನು ಅನುಗ್ರಹಿಸಿದ್ದಾರೆ. ಆಮೇನ್ ಎಂದು ಟೈಪ್ ಮಾಡೋಣ. ಕೃಪೆಯಲ್ಲಿ ಶ್ರೀಮಂತನು ನನ್ನ ಯೇಸು ನನ್ನ ರಕ್ಷಕ, ಕೃಪೆಯಲ್ಲಿ ಐಶ್ವರ್ಯನು ನನ್ನ ಯೇಸು ನನ್ನ ರಕ್ಷಕ ಎಂಬುದಾಗಿ. ಕ್ರಿಸ್ತ ಯೇಸುವಿನಲ್ಲಿ ನಿಮಗೆ ಕೊಡಲಾಗಿರುವ ದೇವಾನುಗ್ರಹದ ಸಲುವಾಗಿ ನಾನು ನಿಮಗೋಸ್ಕರ ನನ್ನ ದೇವರಿಗೆ ಸತತವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ಕೊರಿಂಥಿಯ ಸಭೆಯ ಮಕ್ಕಳಲ್ಲಿ, ಅವರ ಕುಟುಂಬಗಳಲ್ಲಿ ದೇವರ ಕೃಪೆ ಹೆಚ್ಚಾಗಿ ಸುರಿಸಲ್ಪಟ್ಟದನ್ನ ಕಂಡ ಸಂತ ಪೌಲರು ಹೇಳುತ್ತಾರೆ, ನಿಮ್ಮ ಮೇಲೆ ದೇವರು ಸುರಿಸಿರುವ ಅಪಾರವಾದ ಕೃಪೆಗಾಗಿ ನಾನು ಮೊಟ್ಟ ಮೊದಲು ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ. ಏಕೆಂದರೆ ಕ್ರಿಸ್ತ ಯೇಸುವಿನಲ್ಲಿ ನೀವು ಎಲ್ಲಾ ದೃಷ್ಟಿಯಿಂದಲೂ ಶ್ರೀಮಂತರು, ಜ್ಞಾನ ಸಂಪನ್ನರು, ವಾಕ್ಚತುರರು ಆಗಿದ್ದೀರಿ. ಎಲ್ಲಾ ದೃಷ್ಟಿಯಿಂದಲೂ ಶ್ರೀಮಂತರು. ಇವತ್ತು ಪ್ರಾಸ್ಪರಿಟಿ ಅಥವಾ ಸಿರಿವಂತಿಕೆ, ಅನೇಕರು ನಾವು ಶ್ರೀಮಂತರಾಗುವುದು ತಪ್ಪು, ಶ್ರೀಮಂತರಾಗುವುದು ಪಾಪಕ್ಕೆ ಎಡೆ ಮಾಡಿ ಕೊಡುತ್ತದೆ ಎಂದು ಹೇಳುತ್ತದೆ. ಆದರೆ ದೇವರು ಕೊಡುವ ಸಿರಿವಂತಿಕೆಯನ್ನು ಅವರು ಅಲ್ಲಗೆಳೆಯುತ್ತಿದ್ದಾರೆ. 2 ಕೊರಿಂಥ 8:9 ಪ್ರಭು ಯೇಸು ಸ್ವರ್ಗ ಸಾಮ್ರಾಜ್ಯವನ್ನು ತೊರೆದು ನಮಗೋಸ್ಕರ ಕಡು ಬಡವರಾಗಿ ಹುಟ್ಟಿದರು. ಯೇಸುವಿನ ಬಡತನದಿಂದ ನಾವು ಶ್ರೀಮಂತರನ್ನಾಗಿಸಿದ್ದಾರೆ ಎಂಬುದು ಆ ವಾಕ್ಯ. ಇವತ್ತು ನಾವು ಶಿಲುಬೆಯ ಶಕ್ತಿ, ಶಿಲುಬೆಯ ವರಪ್ರಸಾದಗಳನ್ನು ಅನುಭವಿಸುವ ನಾವು ಆ ಯೇಸು ತ್ಯಾಗ ಮಾಡಿದ ಸಿರಿವಂತಿಕೆ ಬೇಡ ಎಂದು ಹೇಳುವಾಗ ನಾವು ಶಿಲುಬೆಯ ಶಕ್ತಿಯನ್ನು ವಿರೋಧ ಮಾಡಿದಾಗುತ್ತದೆ. ಬದಲಿಗೆ ಶಿಲುಬೆಯ ಮೂಲಕ ನಮಗೆ ಕೊಡಲಾದಂಥ ಪ್ರಾಸ್ಪ್ಯಾರಿಟಿ ಅಥವಾ ಸಿರಿವಂತಿಕೆ, ಪ್ರಾಪಂಚಿಕ ಶ್ರೀಮಂತ, ಆಧ್ಯಾತ್ಮಿಕ ಶ್ರೀಮಂತ ಎರಡು ನಮಗೆ ಬೇಕಾಗಿದೆ. Praise the Lord, hallelujah. ಜ್ಞಾನ ಸಂಪನ್ನರು, ದೈವಿಕ ಜ್ಞಾನದಿಂದ ಸಭೆ ತುಂಬಿಸಲ್ಪಟ್ಟಿತು. ವಾಕ್ಚತುರರು ಆಗಿದ್ದೀರಿ. ಇದಲ್ಲದೆ ಕ್ರಿಸ್ತ ಯೇಸುವಿನ ಕುರಿತು ಸಾಕ್ಷ್ಯ ನಿಮ್ಮಲ್ಲಿ ನೆಲೆಗೊಂಡಿದೆ.
ನನಗೆ ಈ ವಾಕ್ಯವನ್ನು ಓದುವಾಗ ಬಹಳ ಸಂತೋಷ ಏನೆಂದರೆ, ದೇವರು ಅವರ ಮಕ್ಕಳನ್ನ ಸಿರಿವಂತರನ್ನಾಗಿ, ಜ್ಞಾನ ಸಂಪನ್ನರಾಗಿ, ವಾಕ್ಚತುರರನ್ನಾಗಿ ಇರಿಸಿರ್ತಾರೆ. ಮಾತ್ರವಲ್ಲ, ಯೇಸುವಿಗೆ ಸಂಬಂಧಪಟ್ಟ ಸಾಕ್ಷಿ ಅವರಲ್ಲಿ ನೆಲೆಗೊಂಡಿರುತ್ತದೆ. ಈಗ ನಾನು ಲೋಕದ ಕಟ್ಟ ಕಡೆಯವರೆಗೂ ಯೇಸುವಿಗೆ ಸಾಕ್ಷಿಯಾಗಿದ್ದೇನೆ. ಯಾತಕ್ಕಾಗಿ? ಅಸಾಧ್ಯವಾದುದನ್ನ ನನ್ನ ಜೀವಿತದಲ್ಲಿ ದೇವರ ವಾಕ್ಯ ಸಾಧ್ಯವನ್ನಾಗಿಸಿದೆ. ಬ್ಲಾಸ್ಟ್ ಆಗಿದ್ದ ನನ್ನ ಗರ್ಭಕೋಶ ಮತ್ತೆ ಮಕ್ಕಳಾಗುವುದಿಲ್ಲ ಎಂದು ವೈದ್ಯಕೀಯ ರಂಗ ಹೇಳಿತ್ತು. ಅಂಥದರಲ್ಲಿ ಪ್ರಭು ಯೇಸು ಆ ಗರ್ಭಕೋಶವನ್ನ ಹೊಸದಾಗಿ ಸೃಷ್ಟಿ ಮಾಡಿ ಮತ್ತೊಂದು ಗಂಡು ಮಗುವನ್ನು ಕೊಟ್ಟು, ವಾಕ್ಯವಾದಾತನು ನನ್ನಲ್ಲಿ ಮನುಷ್ಯನಾದನು, ಅವರ ಮಹಿಮೆ ಈ ಲೋಕಕ್ಕೆ ಪ್ರಕಟವಾಯಿತು ಎಂದು ಮಗುವಿನ ರೂಪದಲ್ಲಿ ನಾನು ನನ್ನ ವಿಶ್ವಾಸ, ದೇವರ ವಾಕ್ಯ, ಸಾಕ್ಷಿಯ ಜೀವನ ನಮ್ಮಲ್ಲಿದೆ. ಪ್ರತಿಯೊಬ್ಬರ ಜೀವನ ಯೇಸುವಿಗೆ ಸಾಕ್ಷಿಯ ಜೀವನವಾಗಿ ಮಾರ್ಪಾಡಾಗಿದೆ. ಇದರಿಂದಾಗಿ ನಮ್ಮ ಪ್ರಭು ಯೇಸು ಕ್ರಿಸ್ತರು ಪ್ರತ್ಯಕ್ಷರಾಗುವುದನ್ನೇ ಎದುರು ನೋಡುತ್ತಿರುವ ನಿಮಗೆ ಯಾವ ಕೃಪಾಶೀರ್ವಾದಗಳು ಕೊರತೆಯೂ ಇರುವುದಿಲ್ಲ. ಆಮೇನ್ ಎಂದು ಹೇಳೋಣ. ಯೇಸುವಿನ ಬರುವಿಕೆಯನ್ನ ಎದುರು ನೋಡುತ್ತಿರುವ ನಮಗೆ ಯಾವ ಆಶೀರ್ವಾದ ಕೊರತೆ ಇರುವುದಿಲ್ಲ. ಕೀರ್ತನೆ 34 ವಚನ 9-10 ಪ್ರಾಯದ ಸಿಂಹವಾದರೂ ಹೊಟ್ಟೆ ಹಸಿವೆಯಿಂದ ನರಳಬಹುದು, ಆದರೆ ಪ್ರಭುವಿನಲ್ಲಿ ವಿಶ್ವಾಸವಿಟ್ಟವರಿಗೆ ಯಾವ ಮೇಲಿಗೂ ಕೊರತೆ ಇಲ್ಲ, ಯಾವ ಕೊರತೆ ಇರುವುದಿಲ್ಲ. ಆಮೇನ್ ಎಂದು ಟೈಪ್ ಮಾಡುವಾಗ ನಮ್ಮಲ್ಲಿರುವ ಎಲ್ಲ ಕೊರತೆಗಳು ಈ ವಚನದ ಶಕ್ತಿಯಿಂದ ಬಿಡುಗಡೆಯಾಗಲಿ. ನನ್ನ ವಾಕ್ಯವನ್ನು ಕಳುಹಿಸಿ ಅವರನ್ನು ಬಿಡುಗಡೆ ಮಾಡಿದೆನು. ದೇವರ ವಾಕ್ಯ ಹೇಳುತ್ತೆ, ಪ್ರಭು ಯೇಸುವಿನ ಬರುವಿಕೆಯನ್ನು ಎದುರು ನೋಡುತ್ತಿರೋ ನಿಮಗೆ ಯಾವ ಕೃಪಾಶೀರ್ವಾದಗಳ ಕೊರತೆ ಇರುವುದಿಲ್ಲ. ಇವತ್ತು ನಿಮ್ಮ ಶರೀರದಲ್ಲಿ ಏನೆಲ್ಲ ಕೊರತೆಗಳಿರಬಹುದು, ಇಂಡೆಫಿಷಿಯನ್ಸಿ ಅಂತ ಹೇಳ್ತೀವಿ, ಬ್ಲಡ್ ಕೊರತೆ, ಪ್ಲೇಟ್ಲೆಟ್ ಕೊರತೆ, ಶುಗರ್ ಕೊರತೆ, ಥೈರಾಯ್ಡ್ ಕೊರತೆ, ಆ ಗ್ರಂಥಿಗಳು ಸರಿಯಾಗಿ ಕಾರ್ಯ ಮಾಡದೆ ಹೋದ ಕಾರಣ ಕ್ಯಾಲ್ಸಿಯಂ ಕೊರತೆ, ಬೋನ್ ಸವೆತ, ಇನ್ನಿತರ ಕೊರತೆಗಳಿರಬಹುದು. ಅದೇ ರೀತಿ ಕುಟುಂಬದಲ್ಲಿ ಆಹಾರದ ಕೊರತೆ, ಕೆಲಸದ ಕೊರತೆ, ಹಣಕಾಸಿನ ಕೊರತೆಗಳಿರಬಹುದು. ಈ ವಾಕ್ಯವನ್ನು ನಾವು ಕ್ಲೇಮ್ ಮಾಡೋಣ. ಪ್ರಾಯದ ಸಿಂಹವಾದರೂ ಹೊಟ್ಟೆ ಹಸಿವಿಂದ ನರಳುತ್ತದೆ. ಯೇಸುವನ್ನ ಹುಡುಕುವ ನನಗೆ, ನನ್ನ ಕುಟುಂಬಕ್ಕೆ ಯಾವ ಕೊರತೆಯೂ ಇರುವುದಿಲ್ಲ. ಆಮೇನ್ ಎಂಬುದಾಗಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ದಿನದಂದು ನೀವು ನಿರ್ದೋಷಿಗಳಾಗಿರುವಂತೆ ಆ ದೇವರೇ ನಿಮ್ಮನ್ನು ಕಡೆಯವರೆಗೂ ಸ್ಥಿರವಾಗಿ ಕಾಪಾಡುವರು. ನಮ್ಮ ಸ್ವಂತ ಶಕ್ತಿಯಿಂದ, ನಮ್ಮ ಸ್ವಂತ ಬಲದಿಂದ ನಾವು ಪರಿಶುದ್ಧ ಜೀವನವನ್ನು ಸತ್ಯದಲ್ಲಿ ಜೀವಿಸಲು ಸಾಧ್ಯವಿಲ್ಲ. ದೇವರೇ ನಮ್ಮನ್ನು ಕಾಪಾಡುವರು. ಫಿಲಿಪ್ಪ 1:6 ನಾವು ನೋಡುತ್ತೇವೆ, ನಿಮ್ಮಲ್ಲಿ ಈ ಸತ್ಕಾರ್ಯವನ್ನು ಪ್ರಾರಂಭ ಮಾಡಿದ ದೇವರು ಕೊನೆಯವರೆಗೂ ನಿಮ್ಮೊಂದಿಗಿದ್ದು ಅದನ್ನು ಪರಿಪೂರ್ಣ ಮಾಡುವರು. ಕೊನೆಯವರೆಗೂ ತಾಳ್ಮೆಯಿಂದಿರುವವನು ರಕ್ಷಣೆಯನ್ನು ಹೊಂದಿಕೊಳ್ಳುವವನು. ಪ್ರಾರಂಭವೂ ನಾನೇ, ಕೊನೆಯೂ ನಾನೇ ಎಂದು ನುಡಿದಿರುವ ದೇವರು, ನಮ್ಮಲ್ಲಿ ವಿಶ್ವಾಸದ ಆಧ್ಯಾತ್ಮಿಕ ಜೀವನವನ್ನು ಪ್ರಾರಂಭ ಮಾಡಿರುವ ದೇವರು ಕೊನೆಯವರೆಗೂ ನಮ್ಮನ್ನ ಕೈ ಹಿಡಿದು ನಿರ್ದೋಷಿಗಳಾಗಿ ನಿಷ್ಕಳಂಕರಾಗಿ ದೇವರ ಸನ್ನಿಧಾನದಲ್ಲಿ ನಿಲ್ಲುವಂತೆ ಮಾಡಲು ನಮ್ಮನ್ನು ಕರೆದ ದೇವರು ನಂಬಿಗಸ್ತರು, ಅವರೇ ಈ ಕಾರ್ಯವನ್ನ ಮಾಡುವರು. Praise the Lord, hallelujah.
ತಮ್ಮ ಪುತ್ರನೂ ನಮ್ಮ ಪ್ರಭುವೂ ಆದ ಯೇಸು ಕ್ರಿಸ್ತರ ಅನ್ಯೋನ್ಯತೆಗೆ ನಿಮ್ಮನ್ನು ಕರೆದಿರುವ ದೇವರು ನಿಜಕ್ಕೂ ವಿಶ್ವಾಸ ಪಾತ್ರರು. ನಮ್ಮನ್ನು ಕರೆದಿರುವ ದೇವರು ಮೊಟ್ಟ ಮೊದಲು ಅವರು ಯಾರು ಎಂದು ತಿಳ್ಕೋಬೇಕು. ಅವರು ನಂಬಿಗಸ್ತರು, ಅವರನ್ನು ನಂಬಿದವರನ್ನ ಎಂದಿಗೂ ಕೈ ಬಿಡದ ದೇವರು. ತಮ್ಮ ಪುತ್ರ ಯೇಸು ಕ್ರಿಸ್ತರ ಅನ್ಯೋನ್ಯತೆಯಲ್ಲಿ ಜೀವಿಸಬೇಕೆಂದು ನಮ್ಮನ್ನು ಕರೆದಿರುವ ದೇವರು ನಂಬಿಗಸ್ತರು. ನಾವು ಅವಿಶ್ವಾಸಿಗಳಾದರೂ ಆತ ವಿಶ್ವಸ್ತನಾದ ದೇವರು, ಆತ ನಂಬಿಗಸ್ತನಾದ ದೇವರು. ಒಮ್ಮೆ ಕರೆದ ಮೇಲೆ ಅರ್ಧ ದಾರಿಯಲ್ಲಿ ನಮ್ಮನ್ನು ಕೈ ಬಿಡುವವರಲ್ಲ. Praise the Lord. ಪೇತ್ರ ಹೇಳಿದ, ಯೇಸುವೇ, ನಾನು ನೀರಿನ ಮೇಲೆ ನಡೆದುಕೊಂಡು ಬರಬಹುದೇ? ಎಸ್, ಬಾ ಎಂದು ಕರೆದರು. ಅವನು ಮಧ್ಯದಲ್ಲಿ ಮುಳುಗಿ ಹೋಗುವ ಸಮಯದಲ್ಲಿಯೂ ಸಹ ಅವನ ಕೈ ಹಿಡಿದು ಮೇಲಕ್ಕೆತ್ತಿ ಕಾಪಾಡಿದ ದೇವರು. ಇಂದು ನಮ್ಮ ಒಂದು ವಿಶ್ವಾಸದ ಹೋರಾಟದಲ್ಲಿ, ಆಧ್ಯಾತ್ಮಿಕ ಜೀವಿತದಲ್ಲಿ ನೀತಿವಂತನು 7 ಸಾರಿ ಬಿದ್ದರೂ ಸಹ ಸರ್ವಶಕ್ತನಾದ ದೇವರು ಬಿದ್ದವನನ್ನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತರಾಗಿದ್ದಾರೆ. ನನ್ನಲ್ಲಿ ವಿಶ್ವಾಸವಿಡುವವರನ್ನು ನಾನೆಂದಿಗೂ ತಳ್ಳಿ ಬಿಡುವುದಿಲ್ಲ, ನಿರಾಕರಿಸುವುದಿಲ್ಲ ಎಂದು ನುಡಿದಿರುವ ದೇವರು. ಭಯಪಡದಿರಿ, ಧೈರ್ಯದಿಂದಿರಿ. ನಾಳೆ ನಾನು ಪಾಪ ಮಾಡಿಬಿಟ್ರೆ ನನ್ನ ಜೀವನ ಅಷ್ಟೇನಾ, ಅಥವಾ ನಾನು ಪಾಪ ಮಾಡಿಬಿಟ್ರೆ ದೇವರಿಂದ ದೂರ ಆಗಿಬಿಡ್ತೇನಾ? ಚಿಂತೆ ಇಲ್ಲ. ಪಾಪ ಮಾಡಿದರೂ ಸಹ ಆ ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನ ಕೇಳಿ ಮತ್ತೆ ದೇವರೊಟ್ಟಿಗೆ ಸಂಧಾನಗೊಳಿಸುವ ಯೇಸುವಿನ ರಕ್ತ, ಯೇಸುವಿನ ನಾಮ ನಮಗಿದೆ. ಧೈರ್ಯದಿಂದಿರೋಣ. ಅದಕ್ಕೆ ಯೋಹಾನರು ಹೇಳುತ್ತಾರೆ, ನಿಮ್ಮಲ್ಲಿ ಯಾರೂ ಪಾಪ ಮಾಡಬಾರದೆಂದು ನಾನು ನಿಮಗೆ ಹೇಳುತ್ತೇನೆ, ಆದರೆ ಯಾರಾದರೂ ಪಾಪ ಮಾಡಿದ್ದೆ ಆದರೆ ನಮ್ಮ ಪರವಾಗಿ ಪಿತನ ಬಳಿ ಭಿನ್ನಯಿಸಲು ನಮಗೊಬ್ಬ ವಕೀಲರಿದ್ದಾರೆ. ನಮ್ಮ ಪರವಾಗಿ ವಾದಿಸುವ, ನಮ್ಮನ್ನು ಬಿಡುಗಡೆ ಮಾಡುವ ನನ್ನ ಯೇಸು, ನನ್ನ ರಕ್ಷಕ ನಮಗಿದ್ದಾರೆ. ನಮ್ಮ ಪಾಪಗಳಿಗೆ ಮಾತ್ರವಲ್ಲ, ಇಡೀ ಲೋಕದ ಪಾಪಗಳನ್ನು ಪರಿಹರಿಸುವ ಏಕೈಕ ಬಲಿ ಅವರೇ ಆಗಿದ್ದಾರೆ. ಆದ ಕಾರಣ ನಮ್ಮನ್ನು ಕರೆದ ದೇವರು ನಂಬಿಗಸ್ತರು, ನಮ್ಮನ್ನು ಕರೆದ ದೇವರು ನಂಬಿಗಸ್ತರು. ಧೈರ್ಯದಿಂದಿರೋಣ. ಧರ್ಮಸಭೆಯಲ್ಲಿ ಭಿನ್ನ ಭೇದ. ಈ ಫಸ್ಟ್ 1ರಿಂದ 9 ತನಕ ಆ ಸಭೆಯ ಎಲ್ಲ ಪ್ಲಸ್ ಪಾಯಿಂಟ್ ಅನ್ನ ಹೇಳ್ತಾರೆ. ನೀವು ಈ ತರ ಇದ್ದೀರಾ, ಒಳ್ಳೇದು, ನಿಮಗೆ ಈ ತರ ಅಭಿಷೇಕ ಇದೆ, ಆಶೀರ್ವಾದ ಇದೆ ಅಂತ ಎಲ್ಲ ಹೇಳಿ ಬಂದು, ತದನಂತರ ಆ ಸಭೆಯಲ್ಲಿದ್ದಂತಹ ಕುಂದು ಕೊರತೆಗಳ ಕುರಿತು ಮಾತನಾಡುತ್ತಾರೆ. ಏನಂತ, ಸಹೋದರರೇ, ನಮ್ಮ ಪ್ರಭು ಯೇಸು ಕ್ರಿಸ್ತರ ಹೆಸರಿನಲ್ಲಿ ಯಾವುದೇ ವಾದ ವಿವಾದವಿಲ್ಲದೆ, ಭಿನ್ನ ಭೇದವಿಲ್ಲದೆ, ಒಂದೇ ಮನಸ್ಸಿನಿಂದಲೂ ಒಂದೇ ಉದ್ದೇಶದಿಂದಲೂ ನೀವು ಐಕ್ಯಮತ್ಯದಿಂದ ಬಾಳಿರಿ. ಸಭೆಯಾಗಿ ಕೂಡಿ ಬರುವ ನೀವು ಒಮ್ಮನಸ್ಸಿರಲಿ, ಐಕ್ಯಮತ್ಯವಿರಲಿ, ಭಿನ್ನ ಭೇದ ಬೇಡ, ಭಿನ್ನಾಭಿಪ್ರಾಯ ಬೇಡ. ಯಾಕೆಂದರೆ ಆ ಸಭೆಯಲ್ಲಿ ಒಂದು ಸಮಸ್ಯೆ ಇತ್ತು. ಅದು ಆ ಸಭೆಯಲ್ಲಿ ಮಾತ್ರವಲ್ಲ, ಇಂದು ಇರುವ ಪ್ರತಿಯೊಂದು ಸಭೆಗಳಲ್ಲಿ, ಪ್ರತಿಯೊಂದು ಕುಟುಂಬಗಳಲ್ಲಿ ಸಹ ಇಂಥ ಸಮಸ್ಯೆಗಳು ಇರುತ್ತದೆ. ಆದರೆ ಸೈತಾನನಿಗೆ ಅವಕಾಶ ಕೊಡದೆ ಅವುಗಳನ್ನು ಜಯಿಸುವ ಮಕ್ಕಳಾಗಿ ನಾವು ಮಾರ್ಪಾಡಾಗಬೇಕು. 11ನೇ ವಚನ, ನೀವು ಜಗಳವಾಡುತ್ತಿದ್ದೀರಿ, ಕೊಯ್ಲೆಯನ ಮನೆಯವರಿಂದ ತಿಳಿದು ಬಂದಿದೆ. ನಿಮ್ಮ ಪೈಕಿ ತಾನು ಪೌಲನ ಕಡೆಯವನು ಎಂದು ಒಬ್ಬ, ಅಪೊಲ್ಲೋಸನ ಕಡೆಯವನು ಎಂದು ಇನ್ನೊಬ್ಬ, ನಾನು ಕೇಫನ ಕಡೆಯವನು ಎಂದು ಮತ್ತೊಬ್ಬ, ನಾನು ಕ್ರಿಸ್ತನ ಕಡೆಯವನು ಎಂದು ಮಗದೊಬ್ಬ, ಹೀಗೆ ಒಬ್ಬೊಬ್ಬರು ಒಂದೊಂದು ತೆರನಾಗಿ ಹೇಳಿಕೊಳ್ಳುತ್ತಾರೆ. ಕ್ರಿಸ್ತ ಯೇಸು ಭಾಗಭಾಗವಾಗಿ ವಿಂಗಡಿಸಿ ಹೋಗಿದ್ದಾರೆಯೇ? ನಿಮಗೋಸ್ಕರ ಶಿಲುಬೆ ಮೇಲೆ ಮಡಿದವನು ಪೌಲನೇ? ನೀವು ದೀಕ್ಷಾ ಸ್ನಾನ ಪಡೆದದ್ದು ಪೌಲನ ಹೆಸರಿನಲ್ಲೇ? ಸಂತ ಪೌಲ ಹೇಳ್ತಾರೆ, ನಾನು ಅವನ ಟೀಮು, ಅವನ ಪಂಗಡ, ಇವನ ಕಡೆಯವನು, ಅವನ ಕಡೆಯವನು, ಅಪೊಲ್ಲೋಸ, ಪೌಲ, ಪೇತ್ರ, ಇವರೆಲ್ಲ ಪ್ರೇಷಿತರು. ಆದರೆ ಪ್ರೇಷಿತರು ಅಥವಾ ಶಿಷ್ಯರು ಅಥವಾ ದೇವಸೇವಕರು ಇರುವುದು ಜನರನ್ನು ಯೇಸುವಿನೆಡೆ ಕೊಂಡೊಯ್ಯುವುದಕ್ಕಾಗಿ, ಅವರ ಶಿಷ್ಯರನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ ಅಲ್ಲ. ನಾನು ಇವರನ್ನ ಫಾಲೋ ಮಾಡ್ತೀನಿ, ಅವರನ್ನ ಫಾಲೋ ಮಾಡ್ತೀನಿ ಎಂದರೆ ನಮ್ಮದು ತಪ್ಪಾಗುತ್ತದೆ. ಬದಲಿಗೆ ಇವರೆಲ್ಲರೂ ಸೇರಿ ಜನರನ್ನ ಯೇಸುವಿನೆಡೆಗೆ ಕೊಂಡೊಯ್ಯುವುದು. ಅದಕ್ಕಾಗಿ ಸಂತ ಪೌಲ ದುಃಖದಿಂದ ಹೇಳುತ್ತಾರೆ, ಯೇಸು ಸ್ವಾಮಿ ಭಾಗವಾಗಿ ಹೋಗಿದ್ದಾರಾ? ಪೌಲನಿಗೆ ಸ್ವಲ್ಪ, ಪೇತ್ರನಿಗೆ ಸ್ವಲ್ಪ, ಅಪೊಲ್ಲೋಸನಿಗೆ ಸ್ವಲ್ಪ, ಮತ್ತೊಬ್ಬನಿಗೆ ಸ್ವಲ್ಪ ಎಂದು. ಹೀಗೆ ನೀವು ವಿಂಗಡ ವಿಂಗಡ ಹೋಗುವಾಗ ಆ ಸಭೆ ಚದುರಿಸಲ್ಪಡುತ್ತದೆ. ಒಳ ಜಗಳಗಳಿಂದ ಕಚ್ಚಾಡುವ ಯಾವುದೇ ರಾಜ್ಯವಾಗಲಿ ಯಾವುದೇ ಕುಟುಂಬವಾಗಲಿ ಉಳಿದುಕೊಳ್ಳುವುದಿಲ್ಲ. ನಾವು ಯಾರ ಮುಖಾಂತರ ಬಂದಿದ್ದರು, ಯಾರೇ ನಮ್ಮನ್ನು ಮುನ್ನಡೆಸುವವರಾಗಿದ್ದರೂ ಸಹ ಅವರ ಮುಖಾಂತರ ನಾವು ಯೇಸು ಕ್ರಿಸ್ತರಲ್ಲಿ ಒಂದೇ ದೇಹವಾಗಿ, ಒಂದೇ ಕುಟುಂಬವಾಗಿ, ಒಂದೇ ಸಭೆಯಾಗಿ ಜೀವಿಸಬೇಕು. ಇವತ್ತು ಕುಟುಂಬಗಳಲ್ಲಿ ಸಹ ಅತ್ತೆ ಕಡೆ ಒಂದು ಗುಂಪು, ಮಾವನ ಕಡೆ ಒಂದು ಗುಂಪು, ಅಥವಾ ಸೊಸೆ ಕಡೆ ಒಂದು ಗುಂಪು, ಹೀಗೆ ವಿಭಾಗಿ ಹೋಗುವುದಲ್ಲ. ಎಲ್ಲರೂ ಒಟ್ಟಾಗಿ ಸೇರಿ ಒಂದೇ ಕುಟುಂಬವಾಗಿ ಜೀವಿಸುವಾಗ ಆ ಕುಟುಂಬ ಅಭಿಷೇಕದಲ್ಲಿ, ಕ್ಷೇಮದಲ್ಲಿ ಪ್ರವರ್ಧಿಸುತ್ತದೆ. ಸದ್ಯ ಕ್ರಿಸ್ಪನು ಮತ್ತು ಗಾಯನು ಇವರಿಬ್ಬರನ್ನು ಬಿಟ್ಟರೆ ನಿಮ್ಮ ಪೈಕಿ ಯಾರಿಗೂ ನಾನು ದೀಕ್ಷಾ ಸ್ನಾನವನ್ನು ಕೊಟ್ಟಿಲ್ಲ. ಆದ್ದರಿಂದ ನಿಮ್ಮಲ್ಲಿ ಯಾರು ದೀಕ್ಷಾ ಸ್ನಾನವನ್ನು ನನ್ನ ಹೆಸರಿನಲ್ಲಿ ಪಡೆದಿರಿ ಎಂದು ಹೇಳಿಕೊಳ್ಳುವಂತಿಲ್ಲ. ಒಬ್ಬ ಅನ್ಯಜನ ನಾವು ಸುವಾರ್ತೆಯನ್ನು ಸಾರುವಾಗ ಅದನ್ನು ಕೇಳಿ ಯೇಸುವನ್ನ ನಂಬಿ ಬಂದು ನಮ್ಮ ಮುಖಾಂತರ ಅವರು ದೀಕ್ಷಾ ಸ್ನಾನ ಪಡೆದುಕೊಂಡು ಯೇಸುವಿನಲ್ಲಿ ಅವರು ಬೆಳೆಯಬೇಕು. ಆದರೆ ಪೌಲನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಕೊಡಲು ಸಾಧ್ಯವೇ ಇಲ್ಲ. ಈಗ ವೈಲೆಟ್ ಮೇರಿಯಾದ ನಾನು ಯಾರೋ ಒಬ್ಬರಿಗೆ ಸಂಧಿಸಿ ದೇವರ ವಾಕ್ಯವನ್ನ ಸಾರಿ ಅವರು ಯೇಸುವನ್ನ ನಂಬಿ ದೇವರ ಬಳಿ ಬರುವಾಗ ವೈಲೆಟ್ ಮೇರಿಯ ಹೆಸರದಲ್ಲಿ ದೀಕ್ಷಾ ಸ್ನಾನ ಕೊಡುತ್ತಿದ್ದೇನೆ ಎಂದಿಗೂ ಕೂಡದು, ಎಂದಿಗೂ ಇಲ್ಲ. ನಾವು ಬರೀ ಸಾಧನಗಳು, ಅಯೋಗ್ಯ ದಾಸರು, ದೇವರ ಉಪಯೋಗಿಸುವ ಆಯುಧಗಳಷ್ಟೇ. ನಾವೆಲ್ಲ ಒಟ್ಟಾಗಿ ಸೇರಿ ಸಭೆಯನ್ನ ಯೇಸುವಿನೆಡೆಗೆ ಕೊಂಡೊಯ್ಯಬೇಕು. ಸ್ಟೇಫನನ ಮನೆಯವರಿಗೂ ದೀಕ್ಷಾ ಸ್ನಾನ ಕೊಟ್ಟಿದ್ದೇನೆ, ಇದಲ್ಲದೆ ಇನ್ನಾರಿಗೂ ದೀಕ್ಷಾ ಸ್ನಾನ ಕೊಟ್ಟ ನೆನಪು ನನಗಿಲ್ಲ. ಯೇಸು ಕ್ರಿಸ್ತರು ನನ್ನನ್ನು ಕಳುಹಿಸಿರುವುದು ದೀಕ್ಷಾ ಸ್ನಾನವನ್ನು ಕೊಡುವುದಕ್ಕಲ್ಲ, ಶುಭ ಸಂದೇಶವನ್ನ ಸಾರುವುದಕ್ಕೆ. ಅದು ವಾಕ್ಚಾತುರ್ಯದಿಂದಲ್ಲ. ಹಾಗೆ ಸಾರಿದ್ದೆ ಆದರೆ ಕ್ರಿಸ್ತೇಸುವಿನ ಶಿಲುಬೆ ನಿರರ್ಥಕವಾದೀತು. ಇವತ್ತು ದೇವರ ವಾಕ್ಯವನ್ನ ಸಾರುವವರು ನನ್ನ ಸಾಮರ್ಥ್ಯದಿಂದ ಸಾರಿದೆ, ನನಗೆ ಮಾತಿನ ವಾಕ್ಚಾತುರ್ಯ ಇದೆ, ಮಾತಿನ ಜಾಣ್ಮೆ ಇದೆ, ಹಾಗೆ ನಾವು ಸಾರಿದ್ದೆ ಆದರೆ ಶಿಲುಬೆಯನ್ನು ನಾವು ನಿರರ್ಥಕ ಮಾಡಿದ್ದಾಯ್ತು. ನಾವು ಸಾರುತ್ತಿರುವುದು ನಮ್ಮ ಸ್ವಂತ ಶಕ್ತಿ ಬಲದಿಂದಲ್ಲ, ನಮಗಾಗಿ ಪ್ರಾಣ ಕೊಟ್ಟ, ರಕ್ಷಣೆಯ ಕೊಟ್ಟ ಶಿಲುಬೆಯ ಶಕ್ತಿ, ಶಿಲುಬೆಯ ಮಹತ್ವ, ಯೇಸುವಿನ ಜನನ ಮರಣ ಪುನರುತ್ಥಾನದ ಮಹಿಮೆಯನ್ನ ಜನರಿಗೆ ನಾವು ಸಾರಬೇಕಾಗಿದೆ. ಅದಕ್ಕಾಗಿ ಏನು ಮಾತನಾಡುವುದು, ಹೇಗೆ ಮಾತನಾಡುವುದು ಎಂದು ಚಿಂತಾಕ್ರಾಂತರಾಗಬೇಡಿ. ಆ ಗಳಿಗೆಯಲ್ಲಿ ಮಾತನಾಡತಕ್ಕದ್ದನ್ನು ಪವಿತ್ರಾತ್ಮರು ಅದೇ ಗಳಿಗೆಯಲ್ಲಿ ನಿಮಗೆ ಕಲಿಸಿಕೊಡುವರು. ಆ ಕೆಲಸ ಮಾಡಿದ ಮೇಲೆ ನಾವು ಅಯೋಗ್ಯ ದಾಸರು, ನೀವು ಹೇಳಿದ ಕೆಲಸವನ್ನ ಮಾಡಿ ಮುಗಿಸಿದ್ದೇವೆ ಎಂದು ತನ್ನನ್ನೇ ತಾನು ತಗ್ಗಿಸಿಕೊಳ್ಳುವ ಸಾಮಾನ್ಯ ಅಯೋಗ್ಯ ದಾಸರು ನಾವು ಎಂದು ಒಪ್ಪಿಕೊಳ್ಳಬೇಕಾಗಿದೆ. ಒಂದು ಕ್ಷಣ ಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಕುಟುಂಬಗಳನ್ನು, ವಿಶೇಷವಾಗಿ ಪ್ರಾರ್ಥನಾ ತಂಡಗಳನ್ನು ಸಮರ್ಪಣೆ ಮಾಡುತ್ತೇನೆ ಯೇಸುವೆ. ಈ ದಿನ ನಾವು ಕೇಳಿದ ವಚನ ಹೇಗೆ ಆ ಕೊರಿಂಥ ಸಭೆ ಪರಿಶುದ್ಧರಾಗಲು, ದೇವರ ಸ್ವಂತ ಮಕ್ಕಳಾಗಲು ಆಯ್ಕೆ ಮಾಡಲ್ಪಟ್ಟ ಸಭೆಯಾಗಿ ಎಲ್ಲ ವಿಧದಲ್ಲಿ ದೇವರ ಕೃಪಾಶೀರ್ವಾದದಿಂದ ತುಂಬಿತ್ತು. ದೇವರ ಕೃಪಾಶೀರ್ವಾದ ನಮ್ಮ ಒಂದೊಂದು ಕುಟುಂಬಗಳಲ್ಲಿ, ನಮ್ಮ ಒಂದೊಂದು ಸಭೆಗಳಲ್ಲಿ, ನಮ್ಮ ಒಂದೊಂದು ಧರ್ಮ ಕೇಂದ್ರಗಳಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ಯೇಸುವೆ, ನಿಮ್ಮನ್ನು ಕರೆದ ದೇವರು ನಂಬಿಗಸ್ತರು ಎಂದು ನುಡಿದಿದ್ದೀರಿ. ವಿಶ್ವಾಸವನ್ನು ನಮ್ಮಲ್ಲಿ ಹುಟ್ಟಿಸಿದ ಯೇಸುವನ್ನು ಗುರಿಯಾಗಿಟ್ಟುಕೊಂಡು ಯೇಸುವಿನೊಂದಿಗೆ ಈ ಹೋರಾಟವನ್ನ, ಈ ಜೀವನವನ್ನ ಮುನ್ನಡೆಸಲು ಬೇಕಾದ ಶಕ್ತಿಯನ್ನು, ಬಲವನ್ನು, ಅಭಿಷೇಕವನ್ನು ಅನುಗ್ರಹಿಸಿರಿ. ಹೇಗೆ ಕೊರಿಂಥ ಸಭೆಯಲ್ಲಿ ಅನೇಕ ಪಂಗಡಗಳಿದ್ದು ಅವುಗಳು ವಿಭಾಗವಾಗಿ ಭಿನ್ನ ಭೇದಗಳಿಂದ ತುಂಬಿದ್ದ ಸಭೆಯನ್ನು ಸಂತ ಪೌಲರು ಖಂಡಿಸಿ ಅದನ್ನು ಸರಿಪಡಿಸಿದರು. ಈ ವಚನವನ್ನು ಕೇಳುವಾಗ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಧರ್ಮ ಕೇಂದ್ರಗಳಲ್ಲಿ, ನಮ್ಮ ಸೇವಾ ತಂಡಗಳಲ್ಲಿ ಇರುವ ಎಲ್ಲ ವಿಧವಾದ ಭಿನ್ನಾಭಿಪ್ರಾಯಗಳು, ಕಲಹ, ಗಲಿಬಿಲಿ, ಜಗಳ, ಭಿನ್ನಾಭಿಪ್ರಾಯ, ತಾರತಮ್ಯ, ಪಕ್ಷಪಾತ ಇವೆಲ್ಲವೂ ಸೈತಾನನ ಕುತಂತ್ರಗಳು ಯೇಸುನ ನಾಮದಲ್ಲಿ ನಿಷ್ಕ್ರಿಯವಾಗಲಿ. ಪವಿತ್ರಾತ್ಮರ ಪ್ರೀತಿ, ಶಾಂತಿ, ಸಮಾಧಾನ, ಅನ್ಯೋನ್ಯತೆ, ಐಕ್ಯತೆಯಲ್ಲಿ ಎಲ್ಲರೂ ಒಂದೇ ದೇಹದ ಅಂಗಾಂಗಗಳಾಗಿ ಅನ್ಯೋನ್ಯತೆಯಿಂದ, ಯೇಸುಕ್ರಿಸ್ತರ ಅನ್ಯೋನ್ಯತೆಯಲ್ಲಿ ಒಂದೇ ಶರೀರದ ಅಂಗಾಂಗಗಳು, ಒಂದೇ ಕುಟುಂಬದ ಮಕ್ಕಳು, ನಾವೆಲ್ಲರೂ ದೇವರಿಗೆ ಸೇರಿದವರು ಎಂಬ ಒಂದು ಅಗಾಧವಾದ ವಿಶ್ವಾಸದಲ್ಲಿ ನಾವು ನಮ್ಮ ಕಾರ್ಯಗಳನ್ನು ಮುನ್ನಡೆಸಲು ಕುಟುಂಬದಲ್ಲಿ, ಸೇವಾ ತಂಡಗಳಲ್ಲಿ, ಧರ್ಮ ಕೇಂದ್ರಗಳಲ್ಲಿ ಈ ಒಂದು ಅಭಿಷೇಕವನ್ನು ಅನುಗ್ರಹಿಸಿರಿ. ಎಲ್ಲ ವಿಧವಾದ ಭಿನ್ನಾಭಿಪ್ರಾಯಗಳು ಸೈತಾನನ ಕೈ ಮೇಲಾಗದಂತೆ, ಆತನ ಕುತಂತ್ರಗಳು, ಆತನ ದುರಾಲೋಚನೆಗಳು ಯೆಶಾಯ 54:17 ನಿಮಗೆ ವಿರೋಧವಾಗಿ ಉಪಯೋಗಿಸುವ ಎಲ್ಲ ಆಯುಧಗಳು ನಿಷ್ಕ್ರಿಯವಾಗಲಿ. ದೇವರಾತ್ಮ ನಮ್ಮೊಂದಿಗಿದ್ದು ವಿಶ್ವಾಸದಲ್ಲಿಯೂ ಐಕ್ಯತೆಯಲ್ಲಿಯೂ ಏಕಮನಸ್ಸಿನಲ್ಲಿಯೂ ಪ್ರೀತಿ, ಅನ್ಯೋನ್ಯತೆ, ಸಮಾಧಾನದಲ್ಲಿ ಮುನ್ನಡೆಸಲ್ಪಡುವಂತೆ ಎಲ್ಲ ಕುಟುಂಬಗಳು, ಎಲ್ಲ ಪ್ರಾರ್ಥನಾ ತಂಡಗಳು, ಧರ್ಮಕೇಂದ್ರಗಳು ಯೇಸು ರಕ್ತದ ಕೋಟೆಯಲ್ಲಿ ಸಂರಕ್ಷಿಸಿ ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.